ರಾಜ್ಯ ಕಾಂಗ್ರೆಸ್ನಲ್ಲಿ ಮೇಲ್ಮನೆ ಅಭ್ಯರ್ಥಿಗಳ ಆಯ್ಕೆಯ ಕಗ್ಗಂಟು. rahul gandhi ಮುಂದೆ ಅಭ್ಯರ್ಥಿಗಳ ಬಗ್ಗೆ ಸಿಎಂ ಪ್ರಸ್ತಾಪ ಮಾಡಿದ್ದಾರೆ. ವಾಘೇಧಾರಿ ನ್ಯಾಯಸಭೆಯ ವೇಳೆ rahul gandhi ಬಳಿ ಚರ್ಚೆ ಮಾಡಲಾಗಿದೆ. ಆಗಸ್ಟ್ 11ರಿಂದ ರಾಜ್ಯದಲ್ಲಿ ಅಧಿವೇಶನ ಅನ್ನೋದು ನಡೆಯಲಿದೆ. ಅಷ್ಟರೊಳಗೆ ಪರಿಷತ್ಗೆ ನಾಲ್ವರು ಅಭ್ಯರ್ಥಿಗಳನ್ನ ಪ್ರಕಟಿಸಬೇಕು. ನಾಲ್ವರು ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಆದ್ರೆ ನಮಗೂ ಅನುಕೂಲ ಆಗತ್ತೆ. ವಿಧಾನ ಪರಿಷತ್ನಲ್ಲಿ ಸುಲಭವಾಗಿ ಬಿಲ್ಗಳನ್ನ ಪಾಸ್ ಮಾಡ್ಬೋದು, ಪಾಸ್ ಆಗಲಿದೆ. ಇಲ್ಲವಾದ್ರೆ ಪ್ರಮುಖ ಬಿಲ್ಗಳು ಅಲ್ಲಿ ಬಿದ್ದೋಗುತ್ತೆ. ಹಾಗಾಗಿ ನೀವು ಅಭ್ಯರ್ಥಿಗಳ ಆಯ್ಕೆಗೆ ಒಪ್ಪಿಗೆಯನ್ನ ನೀಡಬೇಕು. ಖರ್ಗೆ ಅವರಿಗೆ ಅಭ್ಯರ್ಥಿಗಳ ಹೆಸರಿನ ಪಟ್ಟಿಯನ್ನ ಕೊಟ್ಟಿದ್ದೇವೆ, ನೀವು ಶೀಘ್ರವಾಗಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಅಂತ ಸಿಎಂ ಹೇಳಿದ್ದಾರೆ. ಬಹುದಿನಗಳಿಂದ ಈ ವಿಚಾರ ಸರ್ಕಸ್ ಆಗ್ತಾನೇ ಇದೆ. ಹೈಕಮಾಂಡಿಗೆ ಓಡೋಗು, ಹೈಕಮಾಂಡ್ ಜೊತೆಗೆ ಮಾತಾಡು, ಇಲ್ಲಿಂದ ದೆಹಲಿಯಲ್ಲಿ ಹೋಗು ಮಾತಾಡು, ಆದ್ರೂ ಕೂಡ ಅಭ್ಯರ್ಥಿಗಳ ಹೆಸರನ್ನ ಅನೌನ್ಸ್ ಮಾಡೋದು ಮಾತ್ರ ತಡುವಾಗ್ತಾ ಇದೆ. ಅಧಿವೇಶನದೊಳಗೆ ಮೇಲ್ಮನೆ ಅಭ್ಯರ್ಥಿಗಳ ಪಟ್ಟಿ ಹಾಗಾದ್ರೆ ಪ್ರಕಟ ಆಗತ್ತಾ ಅನ್ನೋದು ಈಗಿನ ಪ್ರಶ್ನೆ. ಸಿಎಂ ಮನವಿ ಮಾಡ್ಕೊಂಡಿದ್ದಾರೆ, ಬಟ್ ಅಷ್ಟ್ರ ಒಳಗಡೆನೆ ಅನೌನ್ಸ್ ಮಾಡ್ತಾರಾ ಅನ್ನೋದು ಪ್ರಶ್ನೆ. ಆದಷ್ಟು ಬೇಗ ಮುಗಿಸೋಣ ಅಂತ rahul gandhi ಅವ್ರು ಹೇಳಿದಾರಂತೆ, ಆದಷ್ಟು ಬೇಗ ಮುಗಿಸೋಣ ಅಂತ ಹೇಳಿದ್ದಾರೆ. ಹಾಗಾಗಿ ಅಧಿವೇಶನದ ಒಳಗೇನೆ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗಬಹುದಾದ ಸಾಧ್ಯತೆ ಇದೆ. ನಿಗಮ ಮಂಡಳಿ ಅಧ್ಯಕ್ಷ ನಿರ್ದೇಶಕರ ಪಟ್ಟಿಗೂ ಕೂಡ ಒಪ್ಪಿಗೆ ನೀಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ಇದೇ ವಾರದಲ್ಲಿ ಪಟ್ಟಿ ರಿಲೀಸ್ ಮಾಡುವಂತ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈ ವಾರ ಇದೇ ವಾರದಲ್ಲಿ ಹೆಸರುಗಳನ್ನ ಅನೌನ್ಸ್ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಯಾಕಂದರೆ ಸಿಎಂ ಮತ್ತು DCM ಇಬ್ರೂ ಸುರ್ಜೇವಾಲಾ ಅವರ ಬಳಿನೂ ಕೂಡ ಹೇಳ್ಕೊಂಡಿದ್ರು, ಸುರ್ಜೇವಾಲಾ ಅವರ ಮೇಲೂ ಒತ್ತಡ ಹೇರಿದ್ರು, ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ತಿಳಿಸಿದ್ರು, ಮಲ್ಲಿಕಾರ್ಜುನ ಖರ್ಗೆ ಅವರ ಬಳಿಯೂ ಒತ್ತಡ ಹೇರಲಾಗಿತ್ತು. ಅವರಿಬ್ಬರೂ ಹೇಳಿದ್ದು rahul gandhi ಅವರು ಬರಲಿ, ಯಾಕಂದರೆ ಅವರು ವಿದೇಶ ಪ್ರವಾಸದಲ್ಲಿ ಇದ್ರು, ಎಲೆಕ್ಷನ್ ಬೇರೆ ಬಿಹಾರದ್ದು ಆ ತಯಾರಿಯಲ್ಲಿ ಇದ್ರು. ಹಾಗಾಗಿ rahul gandhi ಅವ್ರು ಬರಲಿ, ಅವ್ರ ಜೊತೆಗೆ ಮಾತಾಡ್ತೀವಿ, ನಾವು ಕೂಡ ಹೇಳ್ತೀವಿ, ಅವ್ರು ಬಂದ ನಂತರ ಚರ್ಚೆಯನ್ನು ಮಾಡಿ ಅನೌನ್ಸ್ ಮಾಡಿಸೋಣ ಅಂತ ಹೇಳಿದರು. ಈಗ ನೇರವಾಗಿ CM ಮನವಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಬೇಗ ಆಯ್ಕೆ ಮಾಡಿ ಅಂತ ಹೇಳ್ತಾ ಇದ್ದೀವಿ ಅನ್ನೋದನ್ನು ಕೂಡ ಅವರು ಮನವರಿಕೆ ಮಾಡಿದ್ದಾರೆ. ಸೊ ಬಿಲ್ಗಳು ಪಾಸ್ ಆಗಬೇಕು ಅಂತ ಹೇಳಿದ್ರೆ ನಾವು ಅಲ್ಲಿ ಪ್ರಬಲವಾಗಿರ್ಬೇಕಾಗತ್ತೆ, ಸೊ ಸಂಖ್ಯಾಬಲ ಅನ್ನೋದು ಇರಬೇಕಾಗತ್ತೆ, ಆದಷ್ಟು ಬೇಗ ನೀವು ಆಯ್ಕೆ ಮಾಡಿಬಿಡಿ ಅಂತ ಹೇಳಿದ್ದಾರೆ. ಆಯಿತು ಮುಗಿಸೋಣ ಅಂತ rahul gandhi ಅವರು ಹೇಳಿರೋದ್ರಿಂದ ಬಹುತೇಕವಾಗಿ ಎಲ್ಲವೂ ಅಂದುಕೊಂಡಂತೆ ಆದರೆ ಸಿಎಂ ಏನು ಮನವಿ ಮಾಡ್ಕೊಂಡಿದ್ದಾರೆ, ಏನು ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಅದೆಲ್ಲವೂ ಕೂಡ ರೀಚ್ ಆಗಿದ್ರೆ ಇದೇ ವಾರದಲ್ಲಿ ಬಹುತೇಕವಾಗಿ ಪಟ್ಟಿಯನ್ನು ರಿಲೀಸ್ ಮಾಡಬಹುದಾದ ಸಾಧ್ಯತೆಗಳು ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಬಹುದಿನಗಳಿಂದ ಕಾಯ್ಕೊಂಡು ಕೂತಿದ್ದಾರೆ ಕೆಲವರು, ನಮ್ಮ ಹೆಸರು ಅನೌನ್ಸ್ ಮಾಡ್ತಾರೆ, ಬೇಗ ಅನೌನ್ಸ್ ಮಾಡಲಿ, ಇನ್ನೂ ಎಷ್ಟು ದಿನ, ಹೀಗೆಲ್ಲ ಕಾಯ್ದುಕೊಂಡು ಕೂತವರಿಗೆ ಖುಷಿ ಸಿಗಬಹುದಾದ ಕ್ಷಣ ಹತ್ತಿರದಲ್ಲಿ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ.